ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ, ಅಷ್ಟೇ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ, ಯಾವ ರೀತಿ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಾರದಿಂದ ವಾರಕ್ಕೆ ಟಾಸ್ಕ್ಗಳು ತುಂಬ ಟಫ್ ಆಗ್ತಿದೆ. ಅಷ್ಟೇ ಅಲ್ಲದೆ ಈ ವಾರ ಟಾಸ್ಕ್ ಕೂಡ ತುಂಬಾ ರೋಚಕವಾಗಿತ್ತು ಅಂತಲೇ ಹೇಳ್ಬೋದು. ಪ್ರತಿ ವಾರ ಟಾಸ್ಕ್ಗಳು ಕೊಡ್ತಿದ್ರೆ ಈ ವಾರ ನಾಮಿನೇಷನ್ ಪ್ರಕ್ರಿಯೆಯನ್ನೇ ಟಾಸ್ಕ್ ಆಗಿ ಮಾಡಿದ್ದಾರೆ ಬಿಗ್ ಬಾಸ್. ಈ ವಾರ ಕಳೆದ ವಾರ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕಳೆದ ಸೀಸನ್ ಕಂಟೆಸ್ಟೆಂಟ್ಗಳ ಕರೆಸಿ ನಾಮಿನೇಟ್ ಮಾಡಿಸಿದ್ರು. ಆದರೆ ಈ ವಾರ ಟಾಸ್ಕ್ ಕೊಡುವ ಮೂಲಕ ನಾಮಿನೇಟ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಈ ವಾರದ ಎಲ್ಲ ಟಾಸ್ಕ್ಗಳು ಮುಕ್ತಾಯವಾಗಿದೆ. ಈ ವಾರದ ಟಾಸ್ಕ್ನಲ್ಲಿ ಎರಡು ತಂಡಗಳಿದ್ದವು ಅಂತ ಹೇಳ್ಬೋದು. ಒಂದು ಬಂದು ಕರ್ನಾಟಕ ಕದರ್ಸ್, ಇನ್ನೊಂದು ಬಂದು ಕರ್ನಾಟಕ ಕಿಲಾಡಿಗಳು. ಇವೆರಡು ಟೀಮ್ಗಳು ತುಂಬಾ ರೋಚಕವಾಗಿ ಆಟಿದ್ದಾರೆ ಅಂತ ಹೇಳ್ಬೋದು. ಇಬ್ಬರು ತಮ್ಮ ಬೆಸ್ಟ್ ಅನ್ನೇ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಅತಿ ಹೆಚ್ಚು ಆಟ ಗೆದ್ದಿರೋದಪ್ಪ ಯಾರಂತಂದರೆ ನೀವು ನೋಡಿರ್ಬೋದು, ಮೊದಲೇ ಟಾಸ್ಕ್ನಲ್ಲಿ ಬಾಲ್ ತೊಗೊಂಡೋಗಿ ಗೋಲಿಗೆ ಹಾಕೋದು, ಆ ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಅವ್ರ ಟೀಮ್ ಗೆದ್ದಿದೆ. ಎರಡನೇ ಟಾಸ್ಕ್ ಬಂದು ಹಗ್ಗನ ಎಳ್ದು ಅಲ್ಲಿ ಕೊಟ್ಟರೆ ಕಲರ್ಗೆ ನಾವು ಜೋಡಿಸೋದು, ಈ ಟಾಸ್ಕ್ನಲ್ಲಿ ಕೂಡ ತ್ರಿವಿಕ್ರಮ್ ಅವ್ರ ಟೀಮೇ ಗೆಲ್ಲುತ್ತೆ. ಹಾಗೆ ಥರ್ಡ್ ಟಾಸ್ಕ್ ಬರುತ್ತೆ. ಥರ್ಡ್ ಟಾಸ್ಕ್ ಅಂತೂ ತುಂಬಾ ಒಂಥರ ಹೈ ವೋಲ್ಟೇಜ್ ಅಂತಲೇ ಹೇಳ್ಬೋದು. ಈ ಟಾಸ್ಕ್ನ ಈ ಟಾಸ್ಕ್ನಲ್ಲಂತೂ ತುಂಬಾ ಕನ್ಫ್ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿ ಉಸ್ತುವಾರಿಗಳಿಗೆ ಆಗಿರ್ಬೋದು, ಕಂಟೆಸ್ಟೆಂಟ್ಗಳಿಗಾಗಿರ್ಬೋದು, ಐಶ್ವರ್ಯ ಬ ಪಿಲ್ಲೋನ್ ಒಳಗಿಂದ ತೊಗೊಂಡ್ರ ಹೊರಗಿಂದ ತೊಗೊಂಡ್ರ ಅಂತ ಕನ್ಫ್ಯೂಸ್ನಲ್ಲಿ ಇಬ್ಬರು ಉಸ್ತುವಾರಿಗಳು ತಮ್ಮ ನಿರ್ಧಾರ ತಿಳಿಸಲ್ಲ ಬಿಗ್ ಬಾಸಿಗೆ. ಆ ಕಾರಣಕ್ಕೋಸ್ಕರ ಬಿಗ್ ಬಾಸ್ ಈ ಟಾಸ್ಕ್ನ ರದ್ದು ಮಾಡ್ತಾರೆ. ಅಷ್ಟೇ ಅಲ್ಲದೆ ಎರಡು ಟೀಮ್ನಿಂದನೂ ನಾಮಿನೇಟ್ ಮಾಡ್ತಾರೆ. ಈ ಟಾಸ್ಕ್ ರದ್ದಾಗಿ ಎರಡು ಟೀಮಿಂದ, ಈ ಕಡೆ ಸೈಡ್ ಟೀಮಿಂದ ತ್ರಿವಿಕ್ರಮ್ ಅವ್ರು ನಾಮಿನೇಟ್ ಆದರೆ ಈ ಕಡೆ ಸೈಡಿಂದ ಹನುಮಂತ್ ಅವ್ರು ನಾಮಿನೇಟ್ ಆಗ್ತಾರೆ. ಇನ್ನು ನಾಲ್ಕನೇ ಟಾಸ್ಕ್ ನೋಡೋದಾದರೆ ಈ ನಾಲ್ಕನೇ ಟಾಸ್ಕ್ನಂತೂ ತುಂಬಾ ಇದು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಟಾಸ್ಕ್ ಗೋಲ್ ಮೇಲೆ ಬಾಲ್ ಹಿಡ್ಕೊಂಡೋಗಿ ಅದನ್ನ ಗೋಲ್ ಒಳಗೆ ಹಾಕೋದು. ಈ ಟಾಸ್ಕ್ನಲ್ಲಿ ನೋಡಿರ್ಬೋದು ಹನುಮಂತ ಅವ್ರ ಟೀಮು ತುಂಬಾ ಚೆನ್ನಾಗಿ ಆಡುತ್ತೆ ಅಂತ ಹೇಳ್ಬೋದು, ರಜತ್ ಅವ್ರ ಟೀಮು. ಹಾಗೆ ಈ ಕಡೆ ಸೈಡ್ ನೋಡಿದ್ರೆ ಚೈತ್ರ ಕುಂದಾಪುರ್ ಅವರು ಬಾ ಒಂದು ಬಾಲ್ ಕೂಡ ಪಾಸ್ ಮಾಡೋಕ್ಕಾಗಲ್ಲ ಅವ್ರ ಕೈಯಲ್ಲಿ. ಒಂದೊಂದು ಬಾಲ್ ಪಾಸ್ ಮಾಡ್ತಾರೆ, ಅಷ್ಟರಲ್ಲಿ ರಜತ್ ಅವ್ರ ಟೀಮ್ ಮೂರು ಮೂರು ಬಾಲ್ ಹಾಕಿ ಆ ಟಾಸ್ಕ್ನೇ ಕಂಪ್ಲೀಟ್ ಮಾಡಿರ್ತಾರೆ. ಚೈತ್ರ ಕುಂದಾಪುರಿಗೆ ಆಟ ಆಡೋಕೆ ಕೊಡಲ್ಲ ಕೊಡಲ್ಲ ಅಂತೇಳಿ ಆಟ ಆಡೋಕೆ ಕೊಟ್ಟಾಗ ಇವರು ಪ್ರೂವ್ ಮಾಡ್ಕೊಂಡಿಲ್ಲ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಟಾಸ್ಕ್ನಲ್ಲಿ ಯಾರು ಗೆಲ್ತಾರಪ್ಪ ಅಂತಂದರೆ ಅದು ಬಂದು ರಜತ್ ಅವ್ರ ಟೀಮ್ ಗೆಲ್ಲುತ್ತೆ. ಬಿಗ್ ಬಾಸ್ ಮೊದಲೇ ಹೇಳ್ದಾಗೆ ಯಾರು ಈ ಟಾಸ್ಕ್ ಗೆಲ್ತಾರೋ ಅವರು ನಾಮಿನೇಷನ್ ಪ್ರಕ್ರಿಯೆ ಸೇವ್ ಆಗ್ಬೋದು ಅಂತ ಹೇಳ್ತಾರೆ. ಅದೇ ರೀತಿ ರಜತ್ ಅವ್ರ ಟೀಮ್ ಗೆದ್ದಿದ್ರ ಕಾರಣ ಎಲ್ಲರೂ ಸೇರಿ ಐಶ್ವರ್ಯ ಅವ್ರನ್ನ ಸೇವ್ ಮಾಡ್ತಾರೆ ನಾಮಿನೇಷನ್ ಪ್ರಕ್ರಿಯೆಯಿಂದ. ಇವ್ರು ನಾಮಿನೇಷನ್ ಪ್ರಕ್ರಿಯೆಯಿಂದ ಸೇವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನೋಡೋದಾದರೆ ಈ ನಾಲ್ಕು ಆಟದಲ್ಲಿ ಅತಿ ಹೆಚ್ಚು ಆಟ ಗೆದ್ದಿರೋದು ಬಂದು ಅದು ಬಂದು ತ್ರಿವಿಕ್ರಮ್ ಅವ್ರ ಟೀಮು. ತ್ರಿವಿಕ್ರಮ್ ಅವ್ರ ಟೀಮ್ ಕಂಟಿನ್ಯೂಸ್ ಆಗಿ ಎರಡು ಆಟ ಗೆದ್ದಿದೆ. ಫಸ್ಟ್ ಎರಡು ಆಟ ತ್ರಿವಿಕ್ರಮ್ ಅವ್ರ ಟೀಮ್ ಗೆಲ್ಲುತ್ತೆ ಟೋಟಲಾಗಿ ನಾಲ್ಕು ಆಟದಲ್ಲಿ. ಅಷ್ಟೇ ರಜತ್ ಅವ್ರ ಟೀಮ್ ಎಷ್ಟು ಆಟ ಗೆದ್ದಿದೆಯಪ್ಪ ಅಂದ್ರೆ ಅವ್ರು ನೋಡ್ರೆ ಒಂದೇ ಆಟ ಗೆದ್ದಿರೋದು, ಅದು ಲಾಸ್ಟ್ ಟಾಸ್ಕ್ ಗೆಲ್ತಾರೆ. ಇನ್ನೊಂದು ಟಾಸ್ಕ್ ಮೂರನೇ ಟಾಸ್ಕ್ ರದ್ದಾಗುತ್ತೆ ಅಂತಲೇ ಹೇಳ್ಬೋದು. ಎರಡು ಟೀಮಿಂದ ರದ್ದಾಗುತ್ತೆ ಈ ಟಾಸ್ಕ್.
ಹಾಗಾಗಿ ಅತಿ ಹೆಚ್ಚು ಆಟ ಗೆದ್ದಿರೋದು ಬಂದು ಅದು ಬಂದು ತ್ರಿವಿಕ್ರಮ್ ಅವ್ರ ಟೀಮು. ಅದಕ್ಕೋಸ್ಕರ ತ್ರಿವಿಕ್ರಮ್ ಅವ್ರ ಟೀಮ್ ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಇವ್ರು ಆಯ್ಕೆ ಆದ ಕೂಡಲೇ ರಜತ್ ಅವ್ರ ಟೀಮಿಗೆ ತುಂಬಾ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಅವ್ರ ಕಡೆ ಒಂದು ಸ್ವಲ್ಪ ವಾದ ವಿವಾದ ಕೂಡ ಆಗುತ್ತೆ. ಯಾಕಂದರೆ ಚೈತ್ರ ಕುಂದಾಪುರ್ ಹಾಗೂ ಹನುಮಂತವರು ಅದೇನಾದರೂ ಚೆನ್ನಾಗಿ ಉಸ್ತುವಾರಿ ಮಾಡ್ಕೊಂಡು ಹೋಗಿದ್ರೆ ಆ ಗೇಮ್ನ ಒಟ್ಟು ಯಾರಾದರೂ ಒಬ್ಬರಾದ್ರೂ ಗೆಲ್ತಿದ್ರು, ನಾವೇ ಗೆಲ್ತಿದ್ವಿ ಅಂತ ಮೋಕ್ಷದವ್ರು ಕಣ್ಣೀರು ಹಾಕ್ತಾರೆ. ಅದಲ್ಲದೆ ಮೋಕ್ಷದವ್ರು ಇನ್ನೊಂದು ಹೇಳ್ತಾರೆ, ಎರಡು ಟೀಮ್ ಎರಡು ಎರಡು ಡ್ರಾ ಆಗ್ತಿತ್ತು, ಅವಾಗ ಎಲ್ಲರೂ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಬೋದಿತ್ತು. ಇವಾಗ ನೋಡಿ ಅವ್ರೊಂದೇ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾರೆ, ನಾವು ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕೆ ಆಗ್ತಿಲ್ಲ ಅಂತೇಳಿ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ ಮೋಕ್ಷಿತ ಮತ್ತು ಹಾಗೂ ರಜತ್ ಅವ್ರ ಟೀಮ್ ಫುಲ್ ಕಂಪ್ಲೀಟಾಗಿ ಬೇಜಾರಾಗಿರ್ತಾರೆ ಅವರು. ಅಷ್ಟೇ ಅಲ್ಲದೆ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಇನ್ನೂ ನಡೆದಿಲ್ಲ, ಇನ್ನು ಇವತ್ತು ನಡೆಯುತ್ತೆ ಈ ಕ್ಯಾಪ್ಟನ್ಸಿ ಟಾಸ್ಕ್, ಅದು ನಾಳೆ ಟೆಲಿಕಾಸ್ಟ್ ಮಾಡ್ತಾರೆ. ಈ ಕ್ಯಾಪ್ಟನ್ಸಿ ಟಾಸ್ಕಿಗೆ ಸೆಲೆಕ್ಟ್ ಆಗಿದ್ದು ಬಂದು ಅದು ಬಂದು ತ್ರಿವಿಕ್ರಮ್ ಅವ್ರ ಟೀಮಿಗೆ ಕ್ಯಾಪ್ಟನ್ಸಿ ಟಾಸ್ಕ್ನ ಸೆಲೆಕ್ಟ್ ಆಗಿದ್ದಾರೆ. ಹೋದ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ನೀವು ನೋಡಿರ್ಬೋದು, ಬ್ಯಾಲೆನ್ಸ್ ಮಾಡೋದು ಕೊಟ್ಟಿದ್ರು. ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಏನು ಕೊಡ್ತಾರೆ ಅಂತೇಳಿ ಎಲ್ಲರಿಗೂ ತುಂಬಾ ಕುತೂಹಲ ಇದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಓರ್ವಾದ ಹೋದ ವಾರ ಕ್ಯಾಪ್ಟನ್ ಆಗಿದ್ದಂತಹ ಗೋಲ್ಡ್ ಸುರೇಶ್ ಅವರು ಎಗ್ ಬಿಗ್ ಬಾಸ್ ಬಂದು ಎಕ್ಸಿಟ್ ಆಗಿದ್ದಾರೆ. ಈ ವಾರ ಯಾ ಬಿಗ್ ಬಾಸ್ ಮೇಲೆ ಯಾರು ಕ್ಯಾಪ್ಟನ್ ಇರಲಿಲ್ಲ ಸುರೇಶ್ ಅವರು ಹೋದ್ಮೇಲೆ. ಈ ವಾರ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ತುಂಬಾ ಕುತೂಹಲ ಇದೆ ಅಂತಲೇ ಹೇಳ್ಬೋದು. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಸ್ಟಾರ್ಟ್ ಆಗಿಲ್ಲ, ಆದರೆ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಅಷ್ಟೇ ಅಲ್ಲದೆ ನಿಮಗೆ ಈ ವಾರ ಕ್ಯಾಪ್ಟನ್ ಯಾರಾಗಬೇಕು, ಅಷ್ಟೇ ಅಲ್ಲದೆ ಈ ವಾರ ನಿಮ್ಮ ಸಪೋರ್ಟ್ ಯಾರಿಗೆ, ಕರ್ನಾಟಕ ಕದರ್ಸಿಗ ಇಲ್ಲ ಕರ್ನಾಟಕ ಕಿಲಾಡಿಗಳ್ಗ, ನಿಮ್ಮ ಇಷ್ಟವಾದ ತಂಡ ಯಾವುದು, ಹಾಗೆ ಈ ವಾರ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರ್ದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.